ಮುದಗಲ್ ಪುರಸಭೆ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆ. ಹೌದು, ಪೌರ ಕಾರ್ಮಿಕರ ಶ್ರಮದಿಂದಾಗಿ ಪಟ್ಟಣದಲ್ಲಿ ರೋಗ ರುಜಿನ ನಿಯಂತ್ರಣವಾಗುತ್ತಿದೆ. ಅವರು ಮಾಡುವ ಕೆಲಸಕ್ಕೆ ಏನು ಕೊಟ್ಟರೂ ಸಾಲದು ಎಂದು ಪುರಸಭೆಯ ಕಂದಾಯ ನಿರೀಕ್ಷಕರಾದ ಜಸ್ಪಾಲ್ ಸಿಂಗ್ ಹೇಳಿದರು. ಪಟ್ಟಣದ ಪುರಸಭೆಯಿಂದ ಆಯೋಜಿಸಿದ ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ಪುರಸಭೆ ಸಿಬ್ಬಂದಿ ಚೆನ್ನಮ್ಮ ದಳವಾಯಿ ಹಿರೇಮಠ ಅವರು ಲಿಂಗವಂತ ಧರ್ಮದ ನಾಯಕಿ ಶರಣೆ ಸತ್ಯಕ್ಕ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ದರು. ನಂತರ ಮಾತನಾಡಿದ ಕಿರಿಯ ನೈರ್ಮಲ್ಯ ಅಧಿಕಾರಿ ಜಾಕಿಯಾ ರೈ ಮತ್ತು ಹುನ್ನಿಸಾ ಬೇಗಂ, ಪೌರ ಕಾರ್ಮಿಕರಿಗೆ ಯಾವುದೇ ಸಮಸ್ಯೆ ಉಂಟಾದರೂ ಅದನ್ನು ಬಗೆಹರಿಸುವಲ್ಲಿ ಪುರಸಭೆಯ ಅಧಿಕಾರಿಗಳು ಶ್ರಮವಹಿಸುತ್ತಾರೆ ಹಾಗೂ ಆಡಳಿತ ಸದಾ ಸಿದ್ಧವಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕರಾದ ಜಸ್ಪಾಲ್ ಸಿಂಗ್, ಸಿಬ್ಬಂದಿಗಳಾದ ಚೆನ್ನಮ್ಮ ಹಿರೇಮಠ್, ಜಾಕಿಯಾ ರೈ ಮತ್ತು ಹುನ್ನಿಸಾ ಬೇಗಂ, ಪೌರ ಕಾರ್ಮಿಕರಾದ ಹುಳಗಪ್ಪ, ಬಸವರಾಜ್ ಕಟ್ಟಿಮನಿ, ಸಂಜೀವಪ್ಪ, ರವಿ, ಅಮರೇಶ, ನಾಗರಾಜ, ವಿನೋದ, ಸಂಜೀವಪ್ಪ, ಸರಸ್ವತಿ, ರತ್ನಮ್ಮ, ಮಲ್ಲಮ್ಮ, ಬಸ್ಸಮ್ಮ ಉಪಸ್ಥಿತರಿದ್ದರು. Manjunatha Kumbara, NKS TV4 news, Mudgal.
ಯಾವುದೇ ರೋಗಗಳಿಂದ ತಪ್ಪಿಸ್ಕೊಳ್ಳಬಹುದು. ಇದು ಹೆಚ್ಚಿನ ಆದ್ಯತೆಯ ಮೇರೆಗೆ ಪೌರ ಕಾರ್ಮಿಕರಿಗೆ ಪ್ರತಿ ವರ್ಷ ಪೌರ ಕಾರ್ಮಿಕರ ದಿನವನ್ನು ಒಂದು ಖುಷಿಯಿಂದ ಆಚರಣೆ ಮಾಡ್ತೀವಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ. ಅದೇ ರೀತಿಯಲ್ಲಿ ಒಂದಿನ ಏನಾದ್ರೂ ಕಸ ಗುಡಿಸೋದಿದ್ರೆ ಅಥವಾ 2 ದಿನ ಬಿಟ್ರೆ ಊರು ಅನ್ನೋದು ತಿಪ್ಪೆ ಆಗ್ತದೆ. ಇದು ಎಲ್ರಿಗೂ ಗೊತ್ತಿರೋ. ಆದರೂ ಸಹ ನಮ್ಮ ಪೌರ ಕಾರ್ಮಿಕರುಗಳ ಮೇಲೆ ಎಲ್ಲೋ ಒಂದ್ ಕಡೆ ದಬ್ಬಾಳಿಕೆ ಆಗ್ತಾ ಇದೆ. ಈ ಕಟ್ಟುನಿಟ್ಟಿನಲ್ಲಿ ಎಲ್ಲ ಪೌರ ಕಾರ್ಮಿಕರು, ಪೌರ ನೌಕರ ಸಂಘದವರು ಒಗ್ಗಟ್ಟಾಗಿ ಪೌರ ಕಾರ್ಮಿಕರ ಮೇಲೆ ದೌರ್ಜನ್ಯ ನಡೆದಿದ್ದಲ್ಲಿ ಅದನ್ನು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಮುಂದಿನ ಹೋರಾಟ ಮಾಡಲಿಕ್ಕೆ ಸಿದ್ಧರಾಗೋಣ. ತಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳು ನೌಕರ ಸಂಘದವರ ಹತ್ರ ತಿಳಿಸಿ. ಅದೇ ರೀತಿಯಲ್ಲಿ ಇವತ್ತಿನ ಒಂದು ಖುಷಿಯಾದ ದಿನ ಅಂತಂದ್ರೆ ಪೌರ ಕಾರ್ಮಿಕರ ದಿನಾಚರಣೆ ಅಂತ. ಅದರಿಂದ ಕಚೇರಿ ಸಿಬ್ಬಂದಿ, ಪೌರ ನೌಕರರ ಸಂಘದ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯಿಂದ ಎಲ್ಲರಿಗೂ ಶುಭಾಶಯ. ಏನಾದರೂ ವೃತ್ತಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳಿರಲಿ, ಅದು ಹೆಚ್ಚಿನ ರೀತಿಯಲ್ಲಿ ಸಿಗಲಿ, ನಮ್ಮ ಪೌರ ನೌಕರ ಸಂಘದಿಂದ ಹೋರಾಟ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿ ದೇವರು ಪೌರ ಕಾರ್ಮಿಕರಿಗೆ ಆರೋಗ್ಯ, ಆಯುಷು, ಖುಷಿಯನ್ನು ನೀಡಲಿ ಅಂತ ಪ್ರಾರ್ಥಿಸ್ತೇನೆ.